Karwar reach ಆಗಿದ್ದೀವಿ ನಾವು. ಇದ್ದವರೆಲ್ಲ ನಮ್ಮ ನೋಡ್ತಾ ಇದ್ದಾರೆ, ನಾವಂತೂ ಟ್ರೈನ್ ನೋಡ್ತಾ ಇದ್ದೀವಿ.
ನಾವು ಟ್ರೈನ್ ನೋಡ್ತಿದ್ವಿ.
ಏ ಇದ್ಯಾರಾ?
ಚಂದ ಇದ್ದಲ್ಲ,
ಚಂದ ಇದ್ದಾರೆ, ನಿಮಗೆ ತೋರಿಸ್ಬೇಕಾ?
Welcome to Karwar. ಕುಜಲ್ ದೂರ ಹೋಗಿ.
ನಾವೀಗ ಗೋವಾದ ಸೌತ್ ನಲ್ಲಿರುವಂತಹ ಪ್ರಮುಖ ಬೀಚ್ ನಲ್ಲಿದ್ದೇವೆ. ಗುಣವಂತರಿಗೆ ಅಂಥದನ್ನೆಲ್ಲ ನೋಡ್ಲಿಕ್ಕೆ ಸಿಗುದಿಲ್ಲ ನಾರ್ಮಲ್ ಆಗಿ.
ಗುಣವಂತರು ನೋಡ್ಬೇಕು, ಯಾಕಂದ್ರೆ ಮಾಡಬಾರ್ದಲ್ಲ.
ಮಂಗಳೂರಿನಿಂದ ಹೊರಟಂಥ ನಮ್ಮ ಉಗಿಬಂಡಿಯ ಪಯಣ ಲೂಡೋ ಆಟ, ತರಲೆ ತಮಾಷೆಯ ಜೊತೆ ಅದ್ಭುತವಾಗಿತ್ತು. ಕಾರವಾರ ರೀಚ್ ಆಗಿದ್ದೀವಿ ನಾವು. ನಮ್ಮ ಹುಡುಗರು ಹೋಗ್ತಾ ಇದ್ದಾರೆ. ಪ್ರಮೋದ್ ಕಾರವಾರದಲ್ಲಿ, ಪ್ರಮೋದ್ ಹೆಂಗ್ ಕಾರವಾರ ಬನ್ನಕ ಖಾರ ಖಾರ
ಒಂದು ನಿದ್ದೆ ಎಂತ ಎಂತ ಕೂಡ ಬರದಲ್ಲಿ ಬೊಬ್ಬಿರಿದ
ನಿದ್ದೆ. ಅಮ್ಮ ಒಳ್ಳೆ ನಿದ್ದೆ ಮಾಡಿದಲ್ಲ, ಒಳ್ಳೆ ಆಯ್ತಾ ನಿದ್ದೆ?
ಹೌದು, ನಿದ್ದೆ ಎಲ್ಲ ಆಗಿ ಎದ್ದದ್ದು.
ನಿನ್ಕಿಂತ ಜಾಸ್ತಿ ನಿದ್ದೆ ಮಾಡಿದ ಇವರು ಇನ್ನು ನಿದ್ದೆಯಲ್ಲಿದ್ದಾರಂತ.
ಅವರು ನಿದ್ದೆಯಲ್ಲೇ ನಡ್ಕೊಂಡು ಹೋಗ್ತಿದ್ದಾರೆ.
ಹಾಗೆ ನಾವು ಇನ್ನು ಕಾರವಾರದಲ್ಲಿ ಎಲ್ಲಿಗೆ ಹೋಗುದು ಪಮ್ಮು?
ಕಾರವಾರದಲ್ಲಿ ಅವನ ಫ್ರೆಂಡ್ ನಮ್ಮ ರೂಮಿಗೆ ರೂಮ್ ಅದ ಅವ ನಮ್ದು
ಯಾ ಫ್ರೆಂಡ್ ಹೆಸರೆಂತ?
ಕೌಶಿಲ್ ಅಂತ ಹೇಳಿ ನಿಮಗೆ ಗೊತ್ತಿಲ್ಲ ಕೌಶಿಲ್.
ನಮ್ದು ಇವತ್ತಿನ ನಮ್ದು ಇವತ್ತಿದ್ದು ಗೂಗಲ್ ಮ್ಯಾಪ್ ಅವ.
ನನಗೆ ನನಗೆ ಸತ್ಯ ಗೊತ್ತುಂಟು, ಬಟ್ ಆದ್ರೂ ಸುಮ್ಮನೆ ನಾಟಕ ಮಾಡಿದಲ್ಲ, ಅವನು ಇಂಟ್ರೊಡ್ಯೂಸ್ ಮಾಡ್ಲಿ ಅಂತ.
ಆದ್ರೂ ಒಂದು ನಾಟಕ ಮಾಡುದು ಹಾಗೆ ಹಾಗೆ ನಮ್ಮ ಇವತ್ತಿನ ಗೂಗಲ್ ಮ್ಯಾಪ್ ಅವ ಅಭಿಷೇಕ್.
ಹಂಗೆ ಅಂತಿಲ್ಲ. ಯಾರು? ಅಯ್ಯೋ ಅಭಿಯಾ, ಅಭಿಷೇಕ, ಛೇ ರೂಕಿ ಅಲ್ಲ, ರೂಕಿ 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 ಸರಿ, ಮಿಸ್ಟರ್ ರೂಕಿ.
ಒಂದು ಪುಗಿ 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 ರೂಕಿ ಪುಗಿ ಅಲ್ಲ, ರೂಕಿ ರೂಕಿ ಅದು ಪೂಕಿ ರೂಕಿ ಒಟ್ಟಿಗೆ ಒಂದೇ ತರ ಬರ್ತೇವೆ ಮಾರ್ರೆ.
ಓಕೆ, ನಾವು ಬಂದ ಟ್ರೈನ್ ಹೊರಟಾಯ್ತು. ಓಕೆ, ಅಮ್ಮ ಮಾತ್ರ ನೋಡ್ತಾ ಇದ್ದಾನೆ.
ಎಂತ ಟ್ರೈನ್ ಅಲ್ಲ ಹೌದು, ಅದೇನು ಮಾಡುದು,
ಟ್ರೈನ್ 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 ನೋಡ್ತಾ ಇದ್ದಾನೆ. ಟ್ರೈನಲ್ಲಿ ಇದ್ದವರೆಲ್ಲ ನಮ್ಮ ನೋಡ್ತಾ ಇದ್ದಾರೆ, ನಾವಂತೂ ಟ್ರೈನ್ ನೋಡ್ತಾ ಇದ್ದೀವಿ.
ನಾವು ಟ್ರೈನ್ ನೋಡ್ತಿದ್ವಿ. ನಾವೀಗ ರೀಚ್ ಆದ್ವಿ ಕಾರವಾರದ ಸ್ಟೇಷನ್ ಹೊರಗಡೆ. ನಮ್ಮ ಜೊತೆ ಒಂದು ನಮ್ಮ ಜೊತೆ ಒಂದು ನಾಯಿ ಬರ್ತಿದೆ. ಎದುರು ನಾಯಿ ಬರ್ತಿದೆ ಒಂದು.
ಏನು ಯಾಯ್ತಿ ಇಲ್ಲಿ ಬ್ಯಾಗ್ ಏನು ಹಿಡಿದೆ, ಇಲ್ಲಿ ಖಾಲಿ ಕೈಯಲ್ಲಿ ಬಂದಿರೋದು ನಾನು ಮಾತ್ರ, ಏನು ತಂದಿಲ್ಲ.
ಹಾ, ಅಲ್ಲಿ ಬ್ಯಾಗ್, ನನ್ನ ಬ್ಯಾಗ್ ಅಲ್ಲಿದೆ. ಚಡ್ಡಿ ಅಲ್ಲ, ಮತ್ತೆ ಡೈಲಾಗ್ ಒಂದು
ಓಕೆ, ನಾವು ನಡ್ಕೊಂಡು ಹೋಗುವ.
ನಡ್ಕೊಂಡು.
ಫ್ರೆಂಡ್ ಬರುವಾಗ ಸ್ವಲ್ಪ ಲೇಟ್ ಆಗ್ತದೆ, ಅದಕ್ಕೆ ನಾವು ಸ್ವಲ್ಪ ಗೂಡಂಗಡಿಲಿ ವೆಯ್ಟ್ ಮಾಡುವಂತ ಪ್ಲ್ಯಾನ್ ಮಾಡಿದ್ದೇವೆ.
ಹಾ,
ಅದು ಪ್ಲ್ಯಾನ್ ಕೊಟ್ಟು ಪಮ್ಮು ಪಮ್ಮು ಕೊಟ್ಟು ಮತ್ತು ಅವ್ರಿಗೆ ಗೂಡಂಗಡಿ ಗುರ್ತುಂಟು, ಗೂಡಂಗಡಿ ಇದಲ್ಲ ಅಭಿಗೊಳ್ಳೆ ಗುರ್ತುಂಟು, ರೂಕಿ ರೂಕಿಗೆ ಗುರ್ತುಂಟು ನಾನು ಹೇಳಿದ್ದು.
ಯಾವ್ದು ಅಬಿಗೆ? ಹಾ, ಅದು ಪೂಕಿಗೆ, ಸಾರಿ ರೂಕಿಗೆ ರೂಕಿಗೆ ಮೇಲೆ ತರ್ಪಲೆಲ್ಲ ಹಾಕಿದೆ ಅಂತೆ.
ಏ ಇದ್ಯಾರಾ?
ಹಾ,
ಅದು Mysore sandal soap.
Soap advertisement ಅಲ್ಲ,
ಅದು ಅಡ್ವರ್ಟೈಸ್ಮೆಂಟ್ ಚಂದ ಇದ್ದಲ್ಲ,
ಚಂದ ಇದ್ದಲ್ಲ, ನಿಮಗೆ ತೋರಿಸ್ಬೇಕಾ? ನಿಮಗೆ ಅವಳ ನೋಡುವ ಅದೃಷ್ಟ ಇಲ್ಲ, ಯಾಕಂದ್ರೆ ಅದು ವಿಡಿಯೋ ಚೇಂಜ್ ಆಯ್ತು. ಅಲ್ಲಿ ಅಲ್ಲಿ ನಮ್ಮ ಫ್ರೆಂಡ್ ಬಂದ್ರು ಬಂದ್ರು ಬಂದ್ರು.
ಒಂದೊಂದು
ಹಾಂ, ಏ ಇವರೇ ಇವರೇ ಇವರೇ.
ಹಾ ಬೇರೆ
ಹಾಯ್ ಬ್ರೋ. ಏ ಬ್ರೋ, ನೀವೇ ಬ್ರೋ ನಮ್ಮ ಫ್ರೆಂಡ್ ಬ್ರೋ ನೀವು.
ಯೂಟ್ಯೂಬ್ ಅಲ್ಲಿ ಬರ್ತದೆ.
ನಿಮ್ಮ ಮಂಡೆ ತೆಗಿರಿ. ಇವರು Kaushil, Kaushil ಅಂತ.
Welcome to Karwar. ಈಗ ನೋಡಿದ್ದಾನೆ ಹೇಗಾಯ್ತು ಜರ್ನಿ?
ಹೇಗೆ ಜರ್ನಿ?
ಕುಜಲ್ ದೂರ ಹೋಗಿ
ಬರೋಡಿ.
ಸ್ಪಾನ್ಸರ್ ಎಲ್ಲ ಕೊಡ್ಬೇಕು. ಹಾ,
ಇರ್ನ ರೂಮ್ಗೆ ಮುಲ್ತು ಎದುರುಂಡು.
ಮುಲ್ತುರ್ದು ಒಂದು ಐದು ಕಿಲೋಮೀಟರ್.
ಆತಿ ಪತ್ತು ಬಂಡರ್ ಇರು.
ಜಾಸ್ತಿ ಚೆನ್ನಾಗಿ ಹೋದ್ ಬರ್ರೆ ಬಂದ.
ಹಾ, ರಡ್ಡು ಸೇರ್ಬಾರ್ದು ಯಪ್ಪ, ನಿಖಲ ಅಡ್ಡೆ ಜೋಡಿ.
ಮುಂದಾಲೋಚನೆ ಹೊರಡುವಲ್ಲ. Welcome to Karwar.
ಏ ಈಗ ರಿಕ್ಷಾಲಿ ಹತ್ತಿದ್ದೇವೆ. ನಿಮ್ಮ ಹೆಸರೆಂತ ಸರ್? ನಿಮ್ಮ ಹೆಸರು? ದಿಲ್ಖುಷ್. ದಿಲ್ಖುಷ್ ಎಂತ ಹೆಸರು ನೋಡಿ, ಒಳ್ಳೆ ಹೆಸರು. ಆ ಹೆಸರು ಕೇಳಿದ ಮೇಲೆ ದಿಲ್ಲಿ ಖುಷಿ ಆಯ್ತು. ಇಲ್ಲೆರಡು ಇಲ್ಲೆರಡು ದೊಡ್ಡ ಜೀವಗಳು. ಈಗ ನಾವು ಕೌಶಲ್ ಅವರ ರೂಮ್ ಹತ್ರ ರೀಚ್ ಆಗ್ತಾ ಇದ್ವಿ. ತುಂಬಾ ಚೆನ್ನಾಗಿದೆ ಆ, ಇಲ್ಲಿನ ವೆದರ್ ಇರ್ಬೋದು ಮತ್ತು ಇಲ್ಲಿನ ಲೊಕೇಶನ್. ಎಸ್, ಇನ್ನು ಪ್ರಮೋದ್ ವ್ಲಾಗನ್ನು ಕಂಟಿನ್ಯೂ ಮಾಡ್ತಾನೆ, ಆಯಿತಾ? ಅವರು ಇರುವಂಥ ರೂಮ್. ಈಗ ನಾನು ಕೌಶಲ್ನವರ ರೂಮ್ ರೀಚ್ ಆಗಿದ್ದೀನಿ. ಮತ್ತು ಇಲ್ಲಿಂದ ಎಷ್ಟೊತ್ತಿಗೆ ಹೋಗುದೆ ಅಂತ ಅಂತ ಮತ್ತೆ ನೋಡುವ. ಈಗ ನಾವು ಸ್ವಲ್ಪ ತಿನ್ಬೇಕಾಯ್ತಾ, ಹಸಿವಾಗ್ತದೆ. ಬಾಯ್ ಬಾಯ್. ನಾವೀಗ ಕೇಶವ್ ಅವರ ರಿಕ್ಷಾದಲ್ಲಿ ಹೋಗ್ತಾ ಇದ್ದೇವೆ, ಆಟೋದಲ್ಲಿ. ಕೇಶವ್ ಅವರು ಆಟೋ ಬಿಡ್ತಾ ಇದ್ದಾರೆ. ಎಷ್ಟು ವರ್ಷ ಆಯ್ತು ನೀವು ಆಟೋ ಬಿಡುದು? ಹದಿನಾರು ಹದಿನೇಳು ವರ್ಷದಿಂದ ಆಟೋ ಬಿಡ್ತಾ ಇದ್ದಾರೆ. ಹಾಗೆ ನಾವೀಗ ಗೋವಾದ ಸೌತ್ನಲ್ಲಿರುವಂಥ ಪ್ರಮುಖ ಬೀಚ್ನಲ್ಲಿದ್ದೇವೆ. ಪಲೋಲಿಯಂ ಬೀಚ್ ಅಂತ ಆ, ಈ ಬೀಚಿನ ಹೆಸರು. ತುಂಬಾ ಚೆನ್ನಾಗಿದೆ, ಖುಷಿಯಾಗುತ್ತೆ. ಆ, ಒಳ್ಳೆ ಗಾಳಿ ಆ್ಯಂಡ್ ತುಂಬ ಜನ ಭಾಳಷ್ಟು ಖುಷಿಯಿಂದ ಎಂಜಾಯ್ ಮಾಡ್ತಾ ಇದ್ದಾರೆ ಬೀಚ್ನ ಈ ಗಾಳಿಯನ್ನು, ಜೊತೆಗೆ ಈ ಒಂದು ವ್ಯೂವನ್ನು. ಬನ್ನಿ. ಬೀಚ್ ಯಾವುದೇ ಇರಲಿ, ನಾಯಿಗಳು ಮಾತ್ರ ಎಲ್ಲ ಕಡೆ ಇರ್ತವೆ. ಇವ್ರೇನೋ ಮಾಡ್ತಾ ಇದ್ದಾರೆ, ಏನು ಅಂತ ಗೊತ್ತಿಲ್ಲ, ಸುಮ್ಮನೆ. ಹಾಗೆ ನಮ್ಮ ಹುಡುಗರು ಅಲ್ಲಿ ಫೋಟೋ ತೆಗಿತಾ ಇದ್ದಾರೆ. ಹ್ಮ್, ಇನ್ನು ನಾನು ಅನ್ಕೊಂಡೆ ಈ ಬೀಚಲ್ಲಿ ಏನಿಲ್ಲ, ಏನಿರಲ್ಲ ಯಾವತ್ತು ಅಂತ. ಆದರೆ ಈ ಬೀಚ್ನಲ್ಲಿ ಮಳೆ ಅಂದರೆ ಈಗ ಮಳೆಗಾಲ ಅಲ್ವಾ, ಹಾಗಾಗಿ ಎಲ್ಲವನ್ನು ಕೂಡ ತೆಗೆದಿದ್ದಾರೆ. ಇಲ್ಲಿ ಕೂತ್ಕೊಳ್ಳಿಕ್ಕೆ ಇರುವಂಥದ್ದು ಇರ್ಬೋದು, ಕೆಲವು ಆ್ಯಕ್ಟಿವಿಟೀಸ್ ಇರ್ಬೋದು, ಎಲ್ಲವನ್ನು ಕೂಡ ತೆಗೆದಿದ್ದಾರೆ. ಏನೂ ಇಲ್ಲ ಈಗ, ಖಾಲಿ ಬೀಚ್ ಮಾತ್ರ ಇದೆ, ಜನರಿದ್ದಾರೆ ಅಷ್ಟೇ. ಬಟ್ ಅದೇ ಆ, ಬೇರೆ ಸೀಸನಲ್ಲೆಲ್ಲ ನಾವು ಬಂದರೆ ಚೆನ್ನಾಗಿರುವಂಥ ವ್ಯೂ ಎಲ್ಲ ಸಿಗ್ತದೆ, ಮತ್ತು ಇಲ್ಲಿ ಆ್ಯಕ್ಟಿವಿಟೀಸ್ ಇರ್ತದೆ, ಮತ್ತು ಬೇರೆಲ್ಲ ಎಂಜಾಯ್ಮೆಂಟ್ ಎಲ್ಲ ಇರ್ತದೆ ಇಲ್ಲಿ. ಓಕೆ, ಹಾಗಾಗಿ ನಮಗೆ ಇವತ್ತು ಎಲ್ಲವನ್ನ ನೋಡೋದಕ್ಕೆ ಏನು ಸಿಕ್ಕಿಲ್ಲ ಜಾಸ್ತಿಯಾಗಿ. ಅಲ್ಲ ಬಮ್ಮ, ಇಲ್ಲಿ ಎಂತ ಸಹ ಇಲ್ಲ ಅಂತ ಅನ್ಕೊಂಡಿದ್ದೆ, ಬಟ್ ಯಾವತ್ತು ಇರ್ತದೆ,
ಹೌದೌದು, ಈಗ ಮಳೆಗಾಲ ಅಲ್ಲ, ಹಾಗಾಗಿ ಎಲ್ಲ ತೆಗ್ದಿದ್ದಾರೆ.
ಹಾಗಾಗಿ ತೆಗ್ದಿದ್ದಾರೆ. ನಿಮಗೆ ಬೇಸರ ಆಯ್ತಾ ಎಂತ ನೋಡ್ಲಿಕ್ಕೆ ಸಿಕ್ಕಿಲ್ಲ ಅಂತ? ಬೇಸರ ಆಯ್ತಾ?
ಅಂತ ಹೇಳಿದ್ರೆ ಅದೇ ಚೇರ್ಸ್ ಅದೆಲ್ಲ ಕರೆಕ್ಟ್ ಆಗಿ ಹೇಳು ಅಂತ ನೀನು ಏನನ್ನ ಅನ್ಕೊಂಡ್ರೆ.
ಚೇರ್ಸ್ ಅನ್ನು ನೋಡ್ಲಿಕ್ಕೆ ಸಿಕ್ಲಿಲ್ಲ ಅಂತ ನನಗೆ ಬೇಸರ, ನೀವು ನಂಬ್ತೀರಾ?
ಮತ್ತೆ ಚೇರ್ಸ್ ಅಂತ ಹೇಳಿದ್ರೆ ಅದೇ ಒಂದು ವ್ಯೂಸ್ ಎಲ್ಲ, views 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 ಅಲ್ಲ ಮಾರ್ರೆ, ವ್ಯೂಸ್
views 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 ಅಂದ್ರೆ views ಅಂದ್ರೆ ಎಂತ? ವ್ಯೂಸ್ ಅಂದ್ರೆ ಎಂತ?
ವ್ಯೂಸ್ ಅಂತ ಹೇಳಿದ್ರೆ
ಏನೆಲ್ಲ ವ್ಯೂಸ್ ಅಂದ್ರೆ? ವ್ಯೂಸ್ ಡಿಸ್ಕ್ರೈಬ್ ಮಾಡಿ.
ಯಾ ಎಂತ ಎಂತ ಇಲ್ಲ, ಇಲ್ಲಿ ಏನೆಲ್ಲ ಇರ್ತದೆ ಪಾಪ, ಇಲ್ಲಿ ಏನೆಲ್ಲ ಇರ್ತದೆ ಹೇಳು.
ಹಾ, ಇಲ್ಲಿ ಇಲ್ಲಿ ಕೌಶಿಕ್
ಈಗ ಇರುತ್ತಾ?
ಈಗ ಮಳೆಗಾಲ ಅಲ್ಲ, ಈಗ
ಅಲ್ಲ ಈಗ
ಅಲ್ಲ, ಇಲ್ಲ,
ಏನಿರುದಿಲ್ಲ.
ನಾರ್ಮಲ್ ಆಗಿ.
ನಾರ್ಮಲ್ ಆಗಿ ಇಲ್ಲಿ ಎಲ್ಲರೂ ಕುಡಿತಾ ಇರ್ತಾರೆ.
ನಾರ್ಮಲ್ ಆಗಿ ಏನಿದೆ?
ಹಾ,
ಆಮೇಲೆ ಇಲ್ಲಿ ಫುಲ್ ಚೇರ್ಸ್ ಮತ್ತೆ ಕ್ಯಾಂಡಲ್ ಕ್ಯಾಂಡಲ್ ಇಟ್ಟು ಚೇರ್ ಅಲ್ಲಿ ಇದು ಮಾಡಿ ಡ್ರಿಂಕ್ಸ್ ಮಾಡಿ, ಮತ್ತೆ ಅಲ್ಲಿ ಚೇರ್ ಎಲ್ಲ ಉಲ್ಟಾ, ಮತ್ತೆ ಕುಡ್ದಾದ್ಮೇಲೆ ಎಲ್ಲ ಉಲ್ಟಾನೆ ಉಲ್ಟಾ ಪಲ್ಟಾ.
ಉಲ್ಟಾ. ಓಕೆ, ನೀವೆಷ್ಟು ಸಲ ಇಲ್ಲಿಗೆ ಬಂದಿದ್ದೀರಾ?
ನಾನೊಂದು ಮೂರು ಸಲ ಬಂದಿದ್ದೆ.
ಎಂತೆಲ್ಲ ನೋಡಿದ್ದೀರಿ?
ಇಲ್ಲಿ ಇಲ್ಲಿ ನೋಡಿ ಮಾತಾಡಿ, ಇಲ್ಲಿ ನೋಡಿ ಮಾತಾಡಿ.
ಎಂತ ಎಂತೆಲ್ಲ ನೋಡಿದ್ದೀರಿ?
ಇಲ್ಲಿ ಬಂದು ಇಲ್ಲಿ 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 ಎಂತಿಲ್ಲ ನೋಡಿ.
ನಾನು ನೋಡ್ಬಾರ್ದನ್ನೆಲ್ಲ ನೋಡಿದೆ ಇಲ್ಲಿ.
ನಾಳೆ ಯೂಟ್ಯೂಬ್ ಅಲ್ಲಿ ಬರ್ತದೆ.
ಆದ್ರೆ ನಮ್ಮಂತ ಗುಣವಂತರಿಗೆ ಅಂಥದನ್ನೆಲ್ಲ ನೋಡ್ಲಿಕ್ಕೆ ಸಿಗುದಿಲ್ಲ ನಾರ್ಮಲ್ ಆಗಿ.
ಗುಣವಂತರು ನೋಡ್ಬೇಕು, ಯಾಕಂದ್ರೆ ಮಾಡಬಾರ್ದಲ್ಲ ಅದಕ್ಕೆ.
ನಮ್ಗೆ ಸಿಕ್ಕಿಲ್ಲ, ಅದು ತುಂಬಾ ಖುಷಿ. ಆದ್ರೆ ಒಬ್ಬನಿಗೆ ಸ್ವಲ್ಪ
ಇಲ್ಲಪ್ಪ, ನಂಗೂ ಖುಷಿ ಖುಷಿ.
ತುಂಬಾ ಜನ ಎಂಜಾಯ್ ಮಾಡ್ತಾ ಇದ್ದಾರೆ, ಕ್ರಿಕೆಟ್ ಎಲ್ಲ ಆಡ್ತಾ ಇದ್ದಾರೆ ಅಲ್ಲಿ.
ಅದೇ ಪಿಂಕ್ ಬಾಲ್
ನಾವು ಕೂಡ ಆಟ ಆಡ್ಬೋದು, ಬಟ್ ನಮ್ಮ ಹತ್ರ ಅಷ್ಟು ಟೈಮ್ ಇಲ್ಲ. ಇಲ್ಲಿಂದ ಹೊರಡ್ತೀವಿ ಈಗ ಅಲ್ಲ, ಇಲ್ಲಿಂದ ಹೊರಡುವ. ಅಂದ್ರೆ ನಮಗೆ ಟೈಮ್ ಇಲ್ಲ, ನಾವು ಶಾರ್ಟ್ ಪೀರಿಯಡ್ ಅಲ್ಲಿ ಜರ್ನಿ ಮಾಡಿದ್ದು, ಮತ್ತೆ ಅನ್ಎಕ್ಸ್ಪೆಕ್ಟೆಡ್ ಏನು ಕೂಡ ಪ್ಲಾನಿಂಗ್ ಇಲ್ಲದೆ ಬಂದದ್ದು. ಎಂತ
ಲೈಕ್
ಗಂಟೆ ನೋಡಿ ಚಾನಲ್ Kumar Vitla YouTube channel like ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಮರೀದೆ ಬೆಲ್ ಬಟನ್ ಅನ್ನು ಒತ್ತಿ ಒತ್ತಿ ಏ ಒತ್ತಿ.
ಲೈಕ್ ಮಾಡಿ Kumar Vitla YouTube ಇದ್ದಾರೆ, ಶಾಪಿಂಗ್ ಹೋಗ್ತಾ ಇದ್ದಾರೆ. ಏನು ಶಾಪಿಂಗ್ ಮಾಡಿಲ್ಲ ಇಷ್ಟೊತ್ತು, ಸುಮ್ಮನೆ ಎನ್ಕ್ವೈರಿ ಮಾಡೋದು ಬರೋದು ಅಷ್ಟೇ ಆಗ್ತದೆ. ಗೋವಾದಲ್ಲಿ ದಾರಿಯುದ್ದಕ್ಕೂ ದನಗಳ ರಾಶಿ ನೋಡಿ. ಇವ್ರು ನೋಡಿ ಪಾಪ ಕಷ್ಟ ಪಡ್ತಾ ಇದ್ದಾರೆ ಈ ಗಾಡಿ ತೆಗಿಯೋಕ್ಕೂ ಕೂಡ.
बियर बोतल चाहिए क्या?
ಕ್ಯಾ ಕಿಧರ್?
बियर बोतल है गोवा का.
ಕೈ
ಅಂಗಡಿ
ಇಲ್ಲ.
ಅತತಿ.
ಟ್ರಿಪ್ಪನ್ನು ಮುಗಿಸ್ಕೊಂಡು ಮತ್ತೆ ಮಂಗಳೂರಿಗೆ ಪ್ರಯಾಣಿಸಬೇಕು ಅಂತ ಆಟೋ ಹತ್ಕೊಂಡು ಹೊರಟೇ ಬಿಟ್ವಿ ನೋಡಿ. ಕಾರವಾರದ ರೈಲ್ವೆ ಸ್ಟೇಷನ್ ಪೂರ್ತಿ ಈ ಮಂಗಗಳದ್ದೇ ಕಾಟ. ಮಂಗಗಳ ಕಪಿಚೇಷ್ಟೆಗಳನ್ನು ನೋಡ್ತಾ ತಡವಾಗಿ ಬಂದಿದ್ದಂಥ ಟ್ರೈನನ್ನು ಹತ್ಕೊಂಡು ಬರಬೇಕಾಯಿತು ನಾವು. ಆ ನಡುವೆ ಅಲ್ಲಿದ್ದಂಥ ಸಿಬ್ಬಂದಿಗಳು ಈ ಮಂಗಗಳನ್ನು ಓಡಿಸೋದೇ ಅವರ ಕೆಲಸ ಆಗಿ. ಈ ಟ್ರೈನ್ ಇದೆಯಲ್ಲ, ಟ್ರೈನಿದ್ದು ಫೋಟೋ ಏನಾದರೂ ತೆಗೆದ್ರೆ ನಾನು ನಿಮಗೆ ಆ ಫೋಟೋನ ಹಾಕ್ತೀನಿ. ಅದು ಗುಡ್ಡದ ಒಳಗಿಂದ ಬಂದಾಗೆ ಕಾಣ್ತದೆ. ಹಾಗಾಗಿ ಆ ಟನಲ್ ಹೇಗಿದೆ ಅಂತ ನೋಡಬೇಕಂತ ಇವರಿಬ್ಬರು ಎಕ್ಸ್ಪ್ಲೋರ್ ಮಾಡಲಿಕ್ಕೆ ಹೋಗ್ತಾ ಇದ್ದಾರೆ. ಹಾಂ ಪಮ್ಮ, ಇಷ್ಟವರೆಗೆ ಟನಲ್ಗೆ ಹೋಗಿದ್ಯಾ?
ಟನಲಿಗೆ ಹೇಗೆ ಹೋಗಿಲ್ಲ, ಅದು ಟನಲ್ ಒಳಗಡೆಯಿಂದ ಬಂದಿದ್ವಿ, ಮತ್ತೆ ಟ್ರೈನಲ್ಲಿ ಒಳಗಡೆಯಿಂದ ಬಂದದ್ದು.
ಹಾಂ, ಎಲ್ಲಿ? ಹಾಗೆಲ್ಲ ನಡ್ಕೊಂಡು ಹೋಗಿದ್ಯಾ?
ಇಲ್ಲ ಇಲ್ಲ, ಈಗ ನಡ್ಕೊಂಡು ಹೋಗಿಲ್ಲ.
ಹ್ಞೂ
ಇದು ನೋಡುವಾಗ ಸ್ವಲ್ಪ ದೂರ ಇರುವ ಹಾಗೆ ಇದೆ, ಎಲ್ಲಿಂದಲೇ ತಿರುಗೋಣ ಅಂತ.
ಹಾಂ, ಅಲ್ಲಿವರೆಗೆ ಹೋಗ್ಲಿಕ್ಕೆ ಆಗ್ತದೆ ನೋಡಿ. ಅಲ್ಲಿ ಅವರು ಕಾಣ್ತಾರ ಗೊತ್ತಿಲ್ಲ ನಿಮಗೆ, ಒಬ್ಬರು ಸಣ್ಣ ಕಾಣ್ತಾ ಇರ್ಬೋದು. ಅಲ್ಲಿವರೆಗೆ ನಡಿಬೇಕು, ಇಲ್ಲಿಂದ ಸುಮಾರು ಕಿಲೋಮೀಟರ್ ದೂರ ನಡಿಬೇಕು.
ನಾವು ಒಂದು ದೊಡ್ಡ ಫಾಲ್ಸಿಗೆ ಬಂದಿದ್ವಿ. ಯಾವ ಫಾಲ್ಸ್ ಅದು?
ದೂದ್ ಸಾಗರ್ ಸ್ವಲ್ಪ ದೂರ ಇರಲಿ ಇಲ್ಲಿ.
ಹಾ, ದೂದ್ ಸಾಗರ್ ಫಾಲ್ಸ್. ಸ್ವಲ್ಪ ದೂರ ಇರುತ್ತೆ ಆದ್ರೆ ಫಾಲ್ಸ್ ತರಾನೇ, ಆದ್ರೆ ಫಾಲ್ಸ್ ಅಲ್ಲ.
ಫೋಟೋಶೂಟ್ ಆಯ್ತು ಇಲ್ಲಿ, ಇವರು ಫೋಟೋಶೂಟ್ ಮಾಡ್ತಾಯಿದ್ರು. ಟನಲ್ ಹತ್ರ ಹತ್ರ ರೀಚ್ ಆಗ್ತಾ ಇದ್ದೀವಿ ನೋಡಿ. ಈಗ ಒಳ್ಳೆ ಒಂದು ವ್ಯೂವನ್ನು ನಿಮಗೆ ತೋರಿಸ್ತೀವಿ. ಈ ಕಡೆಯಿಂದ ಟ್ರೈನ್ ಬರುತ್ತಂತೆ. ಒಳಗಿದ್ದ ಈಗ ಟ್ರೈನ್ ಬರುತ್ತೆ.
ಟ್ರೈನ್ ಬರುತ್ತೆ, ಆದ ಕಾರಣ ನಾವು ಅಲ್ಲಿಗೆ ಹೋಗ್ತಿಲ್ಲ, ಅಲ್ಲಿಗೆ ಹೋಗ್ತಿಲ್ಲ.
ಹಾಂ
ಟ್ರೈನ್ ಬರ್ತದಂತೇಳಿ ಒಂದು ಸಿಗ್ನಲ್ ಕೊಟ್ಟು ಗೇಟ್ ಎಲ್ಲ ಹಾಕಿದ್ದಾರೆ.
ಹ್ಞೂ ಹ್ಞೂ
ಹೋಗುದು ಸ್ವಲ್ಪ ರಿಸ್ಕ್, ಬೇಡ
ರಿಸ್ಕ್ ಈಗ ಆ ಕಡೆ ಹೋದ್ರೆ ಅಲ್ಲಿ ನೋಡಿ ಸೈಡಲ್ಲೂ ಜಾಗ ಇಲ್ಲ ನೋಡಿ. ಅಲ್ಲಿ ಟ್ರೈನ್ ಬರ್ತಾ ಇದೆ ಟನಲ್ ಒಳಗಿಂದ. ನಾವೆಷ್ಟು ದೂರದಲ್ಲಿದ್ದೀವಿ ನೋಡಿ. ಗುಡ್ಡದ ಒಳಗಿಂದ ಬರೋ ರೀತಿ ಕಾಣ್ತಾ ಇದೆ ನೋಡಿ. ರಿಟರ್ನ್ ಬರ್ತಾ ಇದೀವಿ ಅಂದರೆ ನಮ್ಮದು ಟ್ರೈನ್ ಬರೋ ಹೊತ್ತಾಯಿತು. ಆ್ಯಂಡ್ ಇದು ಗೋವಾ ಹೋಗೋ ಟ್ರೈನ್ ಇಲ್ಲಿಂದ ಹೋಗುತ್ತೆ, ಆ ಕಡೆಯಿಂದ ನಮ್ಮ ಟ್ರೈನ್ ಬರೋ ಹೊತ್ತು. ಆಮೇಲೆ ನಾವು ಮಂಗಳೂರಿಗೆ ಹೋಗ್ತೇವೆ. ಆಯಿತಾ? ವ್ಲಾಗ್ ಎಲ್ಲಿಗೆ ಮುಗಿಸ್ತೀನಿ ಅಂತ ಗೊತ್ತಿಲ್ಲ, ಬಟ್ ಹೋಗ್ತಾ ಇರ್ತದೆ.
ಹೋಗುದಿ. ಏ ಟ್ರೈನ್ ಬರ್ರೆ ಅಂದಿ ಅಲ್ಲ, ಅವಳು ಸಿಗ್ನಲ್ ತುಲ
ಎಂಚ ಹಾಂ ಹೋಗೋದು ಹೋಗಿದ್ದೀವಿ, ಬರೋಕ್ಕೆ ತುಂಬ ಸುಸ್ತಾಗ್ತಾ ಇದೆ. ಪಮ್ಮ ಅಂತೂ ಫುಲ್ ಬೆವರು ಬಿಟ್ಟಿದ್ದೇನೆ.
ಎಂತ
ಸುಸ್ತಾಗಿದೆ ಅಂತ ಹೇಳಿದ್ದು ಮಾರಾಯ.
ಹ್ಮ್, ಹಾಗೆ ಆದರೂ ನಗ್ತಾ ಇದ್ವಿ, ಇದು ನಿಮಗೋಸ್ಕರ. ಜಲ್ಲಿಯ ನಡಿಗೆ ಅಲ್ಲ, ತುಂಬ ಕಷ್ಟ ಆಗುತ್ತೆ. ಸ್ಟೇಷನ್ ಹತ್ತತ್ರ ರೀಚ್ ಆಗ್ತಾ ಇದ್ದೀವಿ. ಎಷ್ಟು ಲಾರಿಗಳಿದೆ ನೋಡಿ.
ಹೀಗೆ ನಮ್ಮ ಕಾರವಾರ ಗೋವಾ ಟ್ರಿಪ್ ಕೊನೆಗೊಳ್ಳುತ್ತಾ ಇದೆ. ಪ್ಲ್ಯಾನೇ ಮಾಡದೆ ಏನೇನೋ ಮಾಡಿಕೊಂಡು ಹೆಂಗೋ ಹೋಗಿ ಕಾರವಾರ ಗೋವಾನ ಸ್ವಲ್ಪ ಸ್ವಲ್ಪ ಸುತ್ತಾಡ್ಕೊಂಡು ಬಂದ್ವಿ. ಅಂತೂ ಇಂತೂ ಕೊನೆಗೆ ಈ ರೈಲು ಗಾಡಿಯಲ್ಲಿ ಹೋಗ್ತಾ ಇರುವಂಥ ಸಾಲು ಸಾಲು ಲಾರಿಗಳನ್ನು ಕಣ್ತುಂಬಿಕೊಳ್ಳುವಂಥ ಭಾಗ್ಯ ಸಿಕ್ಕಿತು. ಈಗ ಸೀದಾ ಮಂಗಳೂರಿಗೆ ಹೋಗ್ತಾ ಇದ್ದೀವಿ.